ಅಲಿಂಕೋ ಸಂಸ್ಥೆ ಗ್ರಾಮೀಣ ಪುನರ್ವಸತಿ ಯೋಜನೆ ಕಾರ್ಯಕರ್ತರು ಮತ್ತು ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ವಿಕಲಚೇತನರ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನ ಡಿಸೆಂಬರ್ ಮೂರರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟದ ರಾಜ್ಯ ಸಂಯೋಜಕ ನಂದೀಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಂಗವಾಗಿ ನಗರದ ಜಯಚಾಮರಾಜೇಂದ್ರ ವೃತ್ತದಿಂದ ಅಂಬೇಡ್ಕರ್ ಭವನದವರೆಗೆ ವಿಕಲಚೇತನರಿಂದ ಜಾಥಾ ನಡೆಸಲಾಗುವುದು. ವೇದಿಕೆ ಕಾರ್ಯಕ್ರಮದಲ್ಲಿ ವಿಶೇಷ ಸಾಧನೆ ಮಾಡಿರುವ ವಿಕಲಚೇತನರಿಗೆ ಸನ್ಮಾನ, ಕ್ರೀಡೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ, ಅಲಿಂಕೋ ಸಂಸ್ಥೆಯ ವತಿಯಿಂದ ಸಾಧನ ಸಲಕರಣೆಗಳ ವಿತರಣೆ ಹಾಗೂ ವಿಕಲಚೇತನರಿಂದಲೇ ಸಾಂಸ್ಕೃತಿಕ ಕಾರ್ಯಕ್ರಮ ನೀಡಲಾಗುತ್ತೆ ಅಂತ ವಿವರಿಸಿದರು. ವಿಕಲಚೇತನರಿಗೆ ಹಬ್ಬವಾಗಿರುವ ವಿಶ್ವ ವಿಕಲಚೇತನರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಜಿಲ್ಲೆಯ ವಿಕಲಚೇತನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು.
ಪ್ರತಿ ವರ್ಷ ಡಿಸೆಂಬರ್ ಮೂರಕ್ಕೆ ನಮ್ಮ ವಿಕಲಚೇತನರ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಈ ಬಾರಿ ನಮ್ಮ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ. ವಿಶೇಷವಾಗಿ ಇವತ್ತು ಈ ಸಾರಿ ಅಲಿಮ್ಕೋ ಸಂಸ್ಥೆ ಅಂತ ಸರ್. ಈ ಅಲಿಮ್ಕೋ ಸಂಸ್ಥೆ ಅಂತಂದರೆ ಕೇಂದ್ರ ಸರ್ಕಾರದ ಯೋಜನೆ, ಇದು ಸಾಧನ ಸಲಕರಣೆಗಳಿಗಾಗಿರುವಂಥ ಸಂಸ್ಥೆ. ಅವರು ಕೂಡ ನಮ್ಮ ಜೊತೆ ಈ ಸರಿ ಮಂಡ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಆಮೇಲೆ ನಮ್ಮ M R W M R W ಕ ಗ್ರಾಮೀಣ ಪುನರ್ವಸತಿ ಯೋಜನೆ ಕಾರ್ಯಕರ್ತರು ಮತ್ತು ನಮ್ಮ ಜ ಜಿಲ್ಲಾ ಕರ್ನಾಟಕ ಅಂಗವಿಕಲ ರಾಜ್ಯ ಒಕ್ಕೂಟ ಘಟಕ ಮತ್ತು ಇನ್ನಿತರ ಸ್ವಯಂ ಸೇವಾ ಸಂಸ್ಥೆಗಳು ಇವರ ಸಂಯುಕ್ತಾಶ್ರಯದಲ್ಲಿ ನಾಳೆ ಒಂದು ವಿಶ್ವ ಅಂಗವಿಕಲ ದಿನಾಚರಣೆ ಸ ನಡೆಸ್ತಾ ಇದ್ದೀವಿ. ಈ ದಿನಾಚರಣೆ ವಿಶೇಷ ಏನಂದರೆ ಸರ್, ಒಂದು ಬೆಳಿಗ್ಗೆ ಒಂದು ಹತ್ತುವರೆಗೆ ಸಂಜೆ ಸರ್ಕಲಿಂದ ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದವರೆಗೆ ವಿಕಲಚೇತನರೆಲ್ಲ ಸೇರಿ ಒಂದು ಜಾಥವನ್ನು ಮಾಡ್ತಾ ಇದ್ದೀವಿ. ಆ ಜಾಥದ ವಿಶೇಷತೆ ಏನಂತಂದರೆ ವಿಕಲಚೇತನರ ಹಕ್ಕೊತ್ತಾಯ ಮತ್ತು ಅವರ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ ಒಂದು ಈಗ ಜಾಥಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಜಾಥ ಜಾಥಾದಲ್ಲಿ ಕೆಲವೊಂದು ಡೊಳ್ಳು ಕುಣಿತ ಮತ್ತು ವಿಶೇಷ ಚೇತನರ ರ್ಯಾಲಿ, ಏನು ತ್ರಿಚಕ್ರ ವಾಹನಗಳಿವೆ ಅವರೆಲ್ಲರೂ ಸೇರಿಸಿ ಒಂದು ಜಾಥವನ್ನು ಮಾಡ್ತಾಯಿದ್ದೀವಿ. ಅದು ಸಂಜೆ ಇದೆ, ಸಂಜೆಯ ವೃತ್ತದಿಂದ ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದವರೆಗೂ ಹೋಗ್ತೀವಿ. ಅದಾದಮೇಲೆ ಹನ್ನೊಂದು ಗಂಟೆ ಕಾರ್ಯಕ್ರಮ ಶುರುವಾದರೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲ ಜಿಲ್ಲಾ ಜನಪ್ರತಿನಿಧಿಗಳನ್ನ ಕರೆದಿದ್ದೀವಿ, ಎಲ್ಲರೂ ಕೂಡ ಜಿಲ್ಲಾ ಮತ್ತು ಜಿಲ್ಲಾ ಅಧಿಕಾರಿಗಳನ್ನ ಕರೆದಿದ್ದೀವಿ, ಎಲ್ಲ ಬಂದು ಅಧಿಕಾರಿಗಳನ್ನು ಕರೆದಿದ್ದೀವಿ, ಎಲ್ಲ ವರ್ಗದ ಅಧಿಕಾರಿಗಳನ್ನು ಮತ್ತು ಎಲ್ಲ ಥರದ ವಿಕಲಚೇತನ ಸ ಏಳಿಗೆಯಾಗಿ ದುಡಿತಾ ಇರುವಂತಹ ಸ್ವಯಂ ಸೇವಾ ಸಂಸ್ಥೆಗಳ ಮತ್ತು ಒಕ್ಕೂಟಗಳು ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಜೊತೆ ಸೇ ಬರ್ತಾ ಇದ್ದಾರೆ. ಸುಮಾರು ಒಂದು ಐದರಿಂದ ಒಂದು ಹತ್ತು ಸಾವಿರ ಜನ ಸೇರಬೇಕು ಅನ್ನೋದು ನಮ್ಮ ಒಂದು ಭಾವನೆ ಇದೆ ನಾಳೆಗೆ. ಯಾಕೆಂದರೆ ಪ್ರತಿ ಬಾರಿ ನಡೀತಾ ಇರುತ್ತೆ ವಿಶ್ವ ವಿಕಲಚೇತನ ದಿನಾಚರಣೆ. ಆದರೆ ವಿಶ್ವ ವಿಕಲ ವಿಕಲಚೇತನರಿಗಿರೋದು ವರ್ಷಕ್ಕೊಂದು ಇದೊಂದು ಹಬ್ಬ ರೀತಿ ನಾವು ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ನೋದು ನಮ್ಮದೊಂದು ಭಾವನೆ. ಅದರಿಂದ ತಾವೆಲ್ಲರೂ ದಯವಿಟ್ಟು.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಎಂ ಮಂಜುನಾಥ್ ಹಾಜರಿದ್ದರು.